ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಈಗ ಈ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ಏನಕ್ಕೆ ರೆಡಿಯಾಗಿದ್ದೀನಿ ಅಂದರೆ, ಇವತ್ತು ಗಣೇಶ ಪೂಜೆ ನಮ್ಮನೆ ಕಡೆಯಿಂದ ಅಭಿಷೇಕ ಮತ್ತು ಪೂಜೆ, ಅನ್ನ ಇದು ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಸೊ ಹಾಗಾಗಿ ಪ್ರತಿದಿನ ಒಬ್ಬೊಬ್ರದ್ದು ಇರುತ್ತೆ ಅಂತ ನಾನು ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಈ ದಿನ ನಮ್ಮದು ಬಂದಿದೆ. ಸೊ ಬೆಳಗ್ಗೆಯಿಂದ ಅಂತೂ ನಿಜವಾಗ್ಲೂ ಒಂದು ನಿಮಿಷನೂ ಟೈಮ್ ಇಲ್ಲ, ಅಷ್ಟು ಬ್ಯುಸಿಯಾಗಿ ಕ್ಯಾಟ್ರಿನೆಲ್ಲ ಏನೂ ಕೊಟ್ಟಿಲ್ಲ, ನಾವೇ ಎಲ್ಲ ಸೇರ್ಕೊಂಡು ಅಡುಗೆ ಮಾಡಿದ್ದೀವಿ. ಒಂದು ಹಂಡ್ರೆಡ್ ಮೆಂಬರ್ಸಿಗೆ, ನೂರು ಜನಕ್ಕೆ ಆಗೋಷ್ಟು ಅಡುಗೆನ ನಾವೇ ಮಾಡಿದ್ದೀವಿ. ಸೊ ಅದ್ರದ್ದೆಲ್ಲ ಪ್ರಿಪ್ರೇಷನ್ ಏನೆಲ್ಲ ಮಾಡ್ಕೊಂಡ್ವಿ ಅಂತ ಅದ್ರದ್ದು ಒಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಹಾಗೆ ನೋಡ್ಕೊಬನ್ನಿ. ಇವಾಗ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಆಯಿತು, ಈ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಅಂತ. ಸೊ ಬನ್ನಿ, ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮನ್ಸಾರೆ ನಾನು ಕೂಡ ಕೇಳ್ಕೊಳ್ತೀನಿ.
ಊಟನ ಕ್ಯಾಟ್ರಿನಿಂದ ತರಿಸೋದು ಅಂತ ಮೊದಲು ಪ್ಲ್ಯಾನ್ ಮಾಡಿದ್ವಿ. ಸೊ ನಾನು ನನ್ನ ಹಸ್ಬೆಂಡು ತರ್ಸೋಣ, ಸುಮ್ಮನೆ ರಿಸ್ಕ್ ಯಾಕೆ ಅಂತ. ಆಮೇಲೆ ನಮ್ಮ ಅಕ್ಕ ನಮ್ಮಮ್ಮ ಎಲ್ಲ ಸೇರಿಕೊಂಡು ಬೇಡ ನಾವೇ ಮಾಡೋಣ, ನಮ್ಮಮ್ಮ ದೇವ್ರ ಪ್ರಸಾದ ಮನೆಯಿಂದಲೇ ಮಾಡಬೇಕು, ಸುಮ್ಮನೆ ಇರು, ಎಲ್ಲ ಸೇರ್ಕೊಂಡು ಮಾಡಿದ್ರಾಯ್ತು ಏನಂತೆ ಅಂತ ಅಂದರು. ಸರಿ ಆಯಿತು ಅಂತ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಬೆಳಿಗ್ಗೆನೇ ಶುರು ಮಾಡಿದ್ದೀವಿ. ಮಕ್ಕಳೂ ಬಿಟ್ಟಿಲ್ಲ, ಮಕ್ಕಳು ಪಾಪ ಎಲ್ಲ ಒಂದೊಂದು ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ದಿಶಾಂತಿಗೆ ನಿಂಬೆಹಣ್ಣಿಂದು ಇದು ರಸ ತೆಗಿಯೋದಕ್ಕೆ ಅಂತ ಕೊಟ್ಟಿದ್ದೀವಿ. ಅಮ್ಮ ಕಾಯಿ ತುರಿತಾ ಇದ್ದಾರೆ, ಈರುಳ್ಳಿ ಎಲ್ಲ. ನನ್ನ ಹಸ್ಬೆಂಡ್ ಅಂತೂ ತರಕಾರಿ ಕಟ್ ಮಾಡೋದೆಲ್ಲ ಕೆಲಸ ಅವರು, ಎಷ್ಟೇ ಕಟ್ ಮಾಡೋದಿದ್ರೂ ಬೇಗ ಬೇಗ ಕಟ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಒಬ್ಬೊಬ್ಬರು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಕರ್ಜಿಕಾಯ್ದು ಹಾರ ಮಾಡಿದ್ವಿ ದೇವರಿಗೆ, ಕರ್ಜಿಕಾಯಿ ಹಾರ. ಆಮೇಲೆ ಕಡಲೆಕಾಳನ್ನ ನೆನೆಸ್ಬಿಟ್ಟು ಕಡಲೆಕಾಳು ಹಾರ ಮಾಡಿದ್ವಿ. ಸೊ ಎಲೆ ಹಾರ ಮಾಡ್ತಾಯಿದ್ವಿ, ಏನೆಲ್ಲ ಮಾಡಿದ್ವಿ. ಸೊ ಪ್ರತಿಯೊಬ್ಬರ ಮನೇಲೂ ಯಾವ್ಯಾವ ದಿನ ಈ ಬರುತ್ತೋ ಅವ್ರ ಮನೇಲಿ ಎಲ್ಲರ ಮನೇಲೂ ಅಡುಗೆ ಮಾಡಿಕೊಂಡು ಈ ಲೇಔಟಲ್ಲಿ ಇರೋ ಅಂಥ ಒಂದಷ್ಟು ಜನಕ್ಕೆ ಒಂದು ನೂರು ಜನ ಆಗ್ತಾರೆ, ನೂರು ಜನದ ಮೇಲೂ ಆಗ್ಬೋದು, ಎಲ್ಲರಿಗೂ ಅಡುಗೆ ಮಾಡೋದು ಒಂದು ಕಡೆ ಸೇರಿಕೊಂಡು. ಸೊ ನಾವೆಲ್ಲ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಫ್ರೆಂಡ್ ಸವಿತಾ ಮತ್ತು ನಮ್ಮ ವಸಂತ ಇಬ್ಬರು ಬಂದರು. ಅವರು ಹಪ್ಳ ಎಲ್ಲ ಕರಿತೀವಿ, ನೀವು ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ರಿ ಅಂದರು. ನಾನು ಅಷ್ಟರೊಳಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಮನೇಲಿ ಪೂಜೆ ಮಾಡಿ ಸೊ ಎಲ್ಲ ಮಾಡ್ತಾಯಿದ್ವಿ. ಮೊಸರನ್ನ ಒಗ್ಗರಣೆ ಮಾಡೋದಕ್ಕೆ ಅಂತ ಹರ್ಷ ಮತ್ತು ದಕ್ಷ ಇಬ್ಬರೂ ಪೊಮೊಗ್ರನೇಟ್ ಎಲ್ಲ ಬಿಡಿಸ್ಕೊಟ್ರು. ಆಮೇಲೆ ದ್ರಾಕ್ಷಿ ಎಲ್ಲ ಸೀಡ್ಲೆಸ್ ದ್ರಾಕ್ಷಿ ತೊಗೊಂಡು ಬಂದಿದ್ರು, ಅದನ್ನು ಕಟ್ ಮಾಡಿ ಕೊಟ್ಟರು. ಮನೆಯಿಂದಲೇ ಎಲ್ಲ ರೆಡಿ ಮಾಡಬೇಕು. ಆರು ಗಂಟೆ ಒಳಗಡೆ ರೆಡಿಯಾಗಿ ಆರೂವರೆಗೆಲ್ಲ ಪೂಜಾರಪ್ಪ ಬರ್ತಾರೆ, ಅಲ್ಲಿಗೆ ಹೋಗಬೇಕು. ಅಭಿಷೇಕ ಎಲ್ಲ ಇರುತ್ತೆ, ಯಾರ ಮನೆ ಕಡೆಯಿಂದ ಇರುತ್ತೆ ಅವರೆಲ್ಲ ಹೋಗಿ ಫಸ್ಟೇ ದೇವಸ್ಥಾನಕ್ಕೆ ಬಾಳೆಕಂಬ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿ ಬಂದ್ಬಿಟ್ಟಿದ್ವಿ ನಾವು. ಬೆಳಿಗ್ಗೆನೇ ಒಂದು ರೌಂಡ್ ಎಲ್ಲ ದೇವಸ್ಥಾನ ತೊಳೆದು ರಂಗೋಲಿ ಹಾಕಿ ಎಲ್ಲ ಮಾಡಿ ಬಂದಿದ್ವಿ. ಆಮೇಲೆ ಇವಾಗ ಅಡುಗೆ. ಸೊ ಕೀರ್ತನ ಒಬ್ಬಳೇ ಮಾಡಿದ್ಲು ಅವಳು. ಇದ್ರದ್ದು ಕರ್ಜಿಕಾಯಿ ಹಾರ ಮತ್ತು ಕಡಲೆಕಾಳ್ದು ಎಲ್ಲ ಅವಳೇ ಮಾಡಿಕೊಟ್ಲು. ನಾವು ಯಾರೂ ಕರ್ಜಿಕಾಯಿ ಮಾಡಲಿಲ್ಲ, ಅವಳೇ ಮಾಡ್ಕೊಂಡು ಎಲ್ಲ ಮಾಡಿದ್ಲು.
ವೀಳ್ಯದೆಲೆ ಹಾರ ಮಾಡ್ತಾ ಇದ್ದಾಳೆ ಕೀರ್ತನ. ಈ ಥರ ವೀಳ್ಯದೆಲೆನ ಫೋಲ್ಡ್ ಮಾಡಿ ಪಿನ್ ಮಾಡಿ ಈ ಥರ ಪಿನ್ ಮಾಡಿ ಅದಕ್ಕೆ ಪೋಣಿಸಿ ಮಾಡ್ತಾ ಇದ್ದಾರೆ.
ಇದು ಎಷ್ಟು ವರ್ಷದ್ದು ಓಪನ್ ಆಗುತ್ತೆ ಏನೋ ಗೊತ್ತಿಲ್ಲ.
ನಾನಿವಾಗ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇದು ಹದಿನೈದು ವರ್ಷದ ಹಿಂದಿನ ಸ್ಯಾರಿ. ಟೂ ತೌಸಂಡ್ ಟೆನ್ನಲ್ಲಿ ನಾನು ಈ ಸ್ಯಾರಿನ ತೊಗೊಂಡಿದ್ದು ಲಕ್ಷ್ಮೀ ಪೂಜೆಗೆ ಅಂತ. ಸೊ ಆ ಸ್ಯಾರಿನೇ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಅವಾಗೆಲ್ಲ ಶಾರ್ಟ್ ಸ್ಲೀವ್ ಇತ್ತು. ಸೊ ರೆಡಿಯಾಗಿ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಎಲ್ಲ ಮೊದಲೇ ಬಂದು ಯಾರ್ದು ಪೂಜೆ ಇರುತ್ತೆ ಅವರೆಲ್ಲ ರೆಡಿ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಎಲ್ಲ ಪಾತ್ರೆಗಳು ಇದನ್ನೆಲ್ಲ ತೊಳೆದು ಬೆಳಿಗ್ಗೆನೇ ಎತ್ತಿಟ್ಟು ರಂಗೋಲಿ ಎಲ್ಲ ಹಾಕಿ ಎಲ್ಲ ಹೋಗಿದ್ವಿ. ನಾನು, ನನ್ನ ಹಸ್ಬೆಂಡು ಮತ್ತು ಹರ್ಷ ಮೂರು ಜನನು ಬಂದು ಇವಾಗ ಮೊದಲಿಗೆ ಎಲ್ಲರೂ ಬರೋಕ್ಕೆ ಮುಂಚೆ ನಾವೇ ಬಂದು ಎಲ್ಲ ಜೋಡಿಸ್ಕೊಳ್ಬೇಕು. ತಟ್ಟೆಗೆಲ್ಲ ಜೋಡಿಸ್ಕೊಂಡು ಅಭಿಷೇಕಕ್ಕೆ ಏನೇನು ಬೇಕು ಎಲ್ಲದನ್ನು. ಅಮ್ಮೋರೆಲ್ಲ ಇನ್ನೂ ಬರ್ತಾಯಿದ್ರು. ಸೊ ನಮ್ಮಮ್ಮ ಇನ್ನೊಂದು ರೌಂಡು ಅನ್ನ ಮಾಡೋದಿತ್ತು, ಹಂಗಾಗಿ ಅನ್ನಕ್ಕೆಲ್ಲ ಇಟ್ಬಿಟ್ಟು ಬರ್ತೀವಿ ನೀನು ಹೋಗು ಅಂದರು. ಸೊ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಕೀರ್ತನ ಎಲ್ಲರೂ ಫಸ್ಟೇ ಬಂದ್ವಿ. ಪೂಜಾರಪ್ಪನು ಬಂದು ಹಳೆ ಹೂವು ಎಲ್ಲ ತೆಗೆದು ಅವರು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿದಿನ ಅಭಿಷೇಕ ಇರುತ್ತೆ. ಅಂದರೆ ನಲ್ವತ್ತೆಂಟು ದಿನ ಆಗೋದು. ಇದು ದೇವಸ್ಥಾನ ಹೊಸದಾಗಿ ಓಪನ್ ಆಗಿರೋದಲ್ವ, ಸೊ ಹಾಗಾಗಿ ನಲ್ವತ್ತೆಂಟು ದಿನ ಒಬ್ಬೊಬ್ಬರು ಮನೆ ಕಡೆಯಿಂದ ಒಂದೊಂದು ದಿನ ಪೂಜೆ. ಪ್ರ ಡೈಲಿ ಸಾಯಂಕಾಲ ಪ್ರಸಾದ ಮಾಡ್ತಾರೆ. ಯಾರ ಮನೆ ಕಡೆಯಿಂದ ಪೂಜೆ ಇರುತ್ತೋ ಅವ್ರ ಮನೆ ಕಡೆಯಿಂದನೇ ಪ್ರಸಾದ. ಇಲ್ಲಿ ಲೇಔಟಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲರಿಗೂ ಕರೆಯೋದು ಅಂತಲ್ಲ, ಒಂದು ಗ್ರೂಪ್ ಥರ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಗ್ರೂಪಲ್ಲಿ ಮೆಸೇಜ್ ಹಾಕ್ತಾರೆ, ಈ ಥರ ನಮ್ಮನೆ ಪೂಜೆ ಇವತ್ತಿರುತ್ತೆ, ಎಲ್ಲರೂ ಬನ್ನಿ ಅಂತ. ಸೊ ಹಾಗಾಗಿ ಎಲ್ಲರೂ ಬಂದು ಜಾಯಿನ್ ಆಗ್ತಾರೆ. ಯಾರ ಮನೆ ಕಡೆಯಿಂದ ಪೂಜೆ ಇರುತ್ತೆ ಅವ್ರದ್ದು ಅಭಿಷೇಕಕ್ಕೆ ಮುಂಚೆ ನಮಗೆಲ್ಲರಿಗೂ ಸಂಕಲ್ಪ ಮಾಡಿಸ್ತಾರೆ. ಫ್ಯಾಮಿಲಿಯವ್ರದ್ದು ಎಲ್ಲರದು ಕೇಳಿ ರಾಶಿ, ನಕ್ಷತ್ರ, ಗೋತ್ರ, ಸೊ ಅವ್ರ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇರ್ತಾರೆ ಎಲ್ಲರದು ಹೆಸ್ರು ಹೇಳಿಸಿ ಸಂಕಲ್ಪ ಮಾಡಿಸಿದ್ರು ಪೂಜಾರಪ್ಪ ಮೊದಲಿಗೆ. ಸೊ ಸಂಕಲ್ಪ ಆದಮೇಲೆ ಅಭಿಷೇಕ ಶುರು ಮಾಡ್ತಾರೆ. ಒಂದೊಂದೇ ಶುರು ಮಾಡ್ತಾ ಹೋಗ್ತಾರೆ. ನಮ್ದೆಲ್ಲರೂ ಸಂಕಲ್ಪ ಆದಮೇಲೆ ಕೂತ್ಕೊಳ್ಳಿ ನೀವು ಅಂತ. ಸೊ ಅಲ್ಲೇ ಚಾಪೆ ಎಲ್ಲ ಹಾಕ್ಕೊಂಡು ನಾವು ಕೂತ್ಕೊಂಡಿದ್ವಿ. ಇನ್ನು ಯಾರು ಅಮ್ಮವರೆಲ್ಲ ಸ್ವಲ್ಪ ಲೇಟಾಗಿ ಬಂದರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬೆಳಗ್ಗೆಯಿಂದ ಇವತ್ತೊಂದು ನಿಮಿಷನೂ ಕೂತ್ಕೊಳ್ಳೋಕೆ ಟೈಮಿಲ್ಲ, ಅಷ್ಟು ಬ್ಯುಸಿಯಾಗಿದ್ದೀವಿ. ಎಲ್ಲರೂ ಕೆಲಸ ಮಾಡ್ತಾನೇ ಇದ್ದೀವಿ, ಆದರೂ ಮುಗಿತಾನೇ ಇಲ್ಲ. ನನಗಂತೂ ಫೈವ್ ತರ್ಟಿ ಆದ ತಕ್ಷಣ ಭಯ ಶುರುವಾಯಿತು, ಇನ್ನೂ ಹಾಗೇ ಇಲ್ವಲ್ಲ, ಅಯ್ಯೋ ಇನ್ನೂ ಯಾವ ಕೆಲಸ ಮುಗ್ ಮಾಡೋದು, ಎಲ್ಲ ಜೋಡಿಸ್ಕೋಬೇಕು, ತಗೊಂಡೋಗ್ಬೇಕು. ಸೊ ಹತ್ರ ಮನೆ ಇರೋದ್ರಿಂದ ಏನೋ ಓಕೆ. ಆಮೇಲೆ ಸೊ ಫೈನಲಿ ಎಲ್ಲರೂ ಒಂದೊಂದು ಕೈ ಹಾಕಿ ಕೆಲಸ ಮುಗಿಸಿದ್ವಿ. ಇನ್ನೊಂದು ಸ್ವಲ್ಪ ಅನ್ನ ಮಾಡೋದಿತ್ತು, ಹಂಗಾಗಿ ಅಮ್ಮ ಆಮೇಲೆ ಬರ್ತೀನಿ ನೀವು ಹೋಗ್ರಿ ಅಂದರು. ಸೊ ನಾವೆಲ್ಲರೂ ಫಸ್ಟ್ ಬಂದು ಸಂಕಲ್ಪ ಮಾಡಿ ಪೂಜೆ ಶುರು ಮಾಡಿಸಿದ್ವಿ. ಇಲ್ಲಿ ಫಸ್ಟ್ ಅಭಿಷೇಕ ಎಲ್ಲ ಆದಮೇಲೆ ಆಮೇಲೆ ಸೊ ಅಲಂಕಾರ ಶುರು ಮಾಡ್ತಾರೆ. ಅಭಿಷೇಕ ಎಲ್ಲ ಫಸ್ಟು ಹಾಲಿನ ಅಭಿಷೇಕ, ಮೊಸರು ಮತ್ತು ಜೇನುತುಪ್ಪ, ತುಪ್ಪ, ಡ್ರೈ ಫ್ರೂಟ್ಸ್ದು, ಬಾಳೆಹಣ್ಣು ಏನೆಲ್ಲ ಪ್ರಸಾದ ಮಾಡಿರ್ತೀವಿ. ಪ್ರಸಾದಕ್ಕೆ ಬಾಳೆಹಣ್ಣಿನ ರಸಾಯನ ಮಾಡಿದ್ವಿ. ನಮ್ಮ ತೋಟದಲ್ಲೇ ಒಂದು ಬಾಳೆಹಣ್ಣು ಗೊನೆ ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ಒಂದು ವಾರದಿಂದನೇ ಕಿತ್ಕೊಂಬಂದು ಇಟ್ಟಿದ್ವಿ. ಹಣ್ಣಾಗಿತ್ತು ಅಂತ ಬಾಳೆಹಣ್ಣಿಂದೇ ರಸಾಯನ ಮಾಡ್ಸೋಣ ಅಂತ ಬಾಳೆಹಣ್ಣು ಮತ್ತು ಸ್ವಲ್ಪ ಅವಲಕ್ಕಿ ಹಾಕಿ ಬೆಲ್ಲ ಎಲ್ಲ ತುರಿದಾಕಿ ಅಮ್ಮ ಅವಲಕ್ಕಿದು ಪ್ರಸಾದ ಮನೆಯಿಂದನೇ ಮಾಡ್ಕೊಂಬಂದಿದ್ವಿ ನಾವು. ಅದನ್ನು ದೇವ್ರಿಗೆಲ್ಲ ಇಟ್ಟು ಆಮೇಲೆ ಎಲ್ಲರಿಗೂ ಬಂದಿರೋರು ಎಲ್ಲರಿಗೂ ಪ್ರಸಾದ ಕೊಡ್ತಾರೆ. ಫಸ್ಟ್ ಇವಾಗ ಸಕ್ಕರೆ ಎಲ್ಲ ಎಲ್ಲ ಥರನೂ ಅಭಿಷೇಕ ಮಾಡ್ತಾರೆ. ಸೊ ಅಭಿಷೇಕ ಮಾಡಿ ಅದನ್ನು ನಮಗೆ ಪ್ರಸಾದ ತೀರ್ಥ ರೂಪದಲ್ಲಿ ಕೊಡ್ತಾರೆ. ಹಾಲಿನ ಅಭಿಷೇಕ ಎಲ್ಲ ಆದಮೇಲೆ ನೀರಿನಿಂದ ಎಲ್ಲ ತೊಳೆದು ಸೊ ಇದನ್ನು ಮಾಡ್ತಾರೆ. ಅಲಂಕಾರ ಮಾಡೋಕ್ಕೂ ಮುಂಚೆ ಫುಲ್ಲು ನೀರಿಂದ ತೊಳಿಬೇಕು, ಅದಕ್ಕೆ ನೀರು ತೊಗೊಂಡು ಬನ್ನಿ ಅಂದರು. ಆ ಬಾವಿ ಒಳಗಡೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ನೀರನ್ನ ಸೇದ್ತಾ ಇದ್ವಿ. ಸೊ ಹಳೇ ದಿನಗಳೆಲ್ಲ ನೆನಪಾಗ್ತಾ ಇತ್ತು ನನಗೆ, ನಾವು ಚಿಕ್ಕವರಿದ್ದಾಗ ಈ ಥರ ಬಾವಿ ಒಳಗಿಂದ ನೀರೆಲ್ಲ ಸೇದ್ತಾ ಇದ್ವಿ ಅಂತ. ಚಿಕ್ಕದೇನೆ ಆದ್ರೂ ಒಂಥರ ಖುಷಿ ಆಗ್ತಾಯಿತ್ತು ಅದನ್ನೆಲ್ಲ ನೋಡಿ. ಆಮೇಲೆ ನೀರೆಲ್ಲ ಎತ್ಕೊಂಡು ಹೋಗಿ ಕೊಟ್ಟರು. ಸೊ ನೀರಿನಿಂದ ಫುಲ್ಲು ಅಭಿ ಎಲ್ಲ ತೊಳೆದು ನೀಟಾಗಿ ಇದು ಮಾಡ್ತಾಯಿದ್ರು. ನಾವು ಅಷ್ಟರೊಳಗೆ ಇದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ವಿ, ಅರಿಶಿನ ಕುಂಕುಮ ಕೊಡೋದಕ್ಕೆ ಎಲ್ಲ ಬಂದವರಿಗೆಲ್ಲ ಅಂತ. ಅಭಿಷೇಕ ಸ್ಟಾರ್ಟ್ ಮಾಡ್ತಾರೆ. ಅಭಿಷೇಕ ಎಲ್ಲ ಮುಗಿಸ್ ಸಾರಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡ್ರು. ಆಮೇಲೆ ಇವಾಗ ಅಲಂಕಾರ ಮಾಡೋದಕ್ಕೆ ಅಂತ ಬಾ ಬಾಗಿಲು ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಒಬ್ಬೊಬ್ಬರೇ ಬರೋದಕ್ಕೆ ಶುರುವಾದರು. ಸೊ ಅಭಿಷೇಕ ಆಗಿ ಆಮೇಲೆ ಅಲಂಕಾರ ಮಾಡಿ ಪೂಜೆ ಆಗೋವರೆಗೂ ಎಲ್ಲರೂ ಬಂದು ಜಾಯಿನ್ ಆಗ್ತಾರೆ. ಸೊ ನಾವೆಲ್ಲರೂ ಅಮ್ಮೋರೆಲ್ಲರೂ ಬಂದರು. ಹಾಗಾಗಿ ಎಲ್ಲರಿಗೂ ಕುಂಕುಮ ಕೊಡೋದಕ್ಕೆ, ಇದಕ್ಕೆ ತಾಂಬೂಲಕ್ಕೆ ಎಲ್ಲ ಜೋಡಿಸಿ ಕೀರ್ತನ ನಾನು ಇಬ್ಬರು ಎಲ್ಲ ಜೋಡಿಸಿ ಇಟ್ಕೊಂಡ್ವಿ. ಆಮೇಲೆ ದೀಪ ಹಚ್ಕೊಡಿ ಅಂದರು. ದೀಪ ಎಲ್ಲ ನಾನು ಆ್ಯಕ್ಚುಲಿ ಬೆಳಿಗ್ಗೆನೇ ಬಂದು ಎಲ್ಲ ತೊಳೆದಿಟ್ಟು ಹೋಗಿದ್ದೆ. ಸೊ ಎಲ್ಲರೂ ತೊಳಿಬೇಕು. ಈಗ ಪ್ರತಿದಿನ ಯಾರು ಪೂಜೆ ಇರುತ್ತೆ ಅವರು ಬೆಳಿಗ್ಗೆನೇ ಹೋಗಿ ತೊಳೆದಿಟ್ಟು ಬರಬೇಕು. ಸೊ ನಾವು ನನ್ನ ಹಸ್ಬೆಂಡ್ ಎಲ್ಲರೂ ಬೆಳಿಗ್ಗೆ ತೊಳೆದಿಟ್ಟು ಹೋಗಿದ್ವಿ. ಇವಾಗ ದೀಪಕ್ಕೆಲ್ಲ ಎಣ್ಣೆ ಹಾಕಿ ಬತ್ತ ಬತ್ತಿ ಹಾಕಿ ಸೊ ಎಲ್ಲ ರೆಡಿ ಮಾಡಿದ್ವಿ. ಆಮೇಲೆ ಒಬ್ಬೊಬ್ಬರೇ ಎಲ್ಲರೂ ಬಂದರು. ನಮ್ಮ ಲೇಔಟಲ್ಲಿರೋ ಎಲ್ಲ ಫ್ರೆಂಡ್ಸೂ ಬಂದು ಕೂತ್ಕೊಂಡ್ರು. ಆಮೇಲೆ ಪೂಜಾರಿ ಇದು ಅಭಿಷೇಕ ಎಲ್ಲ ಮುಗಿದು ಅಲಂಕಾರ ಎಲ್ಲ ಮುಗಿದ್ಮೇಲೆ ಬಾಗಿಲನ್ನ ಓಪನ್ ಮಾಡ್ತಾರೆ. ಅವಾಗೆಲ್ಲರೂ ಬಂದು ಜಾಯಿನ್ ಆಗ್ತಾರೆ. ಅಲ್ಲೇ ಎಲ್ಲರೂ ಗಂಡಸರು ಲೇಡೀಸ್ ಎಲ್ಲರೂ ಇದ್ರೊಳಗಡೆ ಕೂತಿದ್ರೆ ಜೆಂಟ್ಸ್ ಎಲ್ಲ ಹಂಗೆ ಚೇರ್ ಹಾಕೊಂಡು ಕೂತ್ಕೊಂಡಿದ್ರು. ಇದು ನಮ್ಮ ಗಣೇಶನ ಅಲಂಕಾರ. ಸೊ ಕರ್ಜಿಕಾಯ್ದು ಹಾರ ಎಲ್ಲ ಮಾಡಿದ್ವಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಎಲೆ ಹಾರ ಮಾಡಿದ್ವಿ. ಸೊ ಇದು ಕಡಲೆಕಾಳನ್ನ ಪೋಣಿಸಿ ಅದ್ರದ್ದು ಕೂಡ ಹಾರ ಮಾಡಿದ್ವಿ. ಸೊ ತುಂಬ ಚೆನ್ನಾಗತ್ತೆ, ಖುಷಿ ಆಗತ್ತೆ. ಇನ್ನೊಂದೇನಪ್ಪ ಅಂದರೆ, ಈಗ ನಾವು ಎಲ್ಲೋ ಕಿಲೋಮೀಟ್ರ್ಗಟ್ಟಲೆ ದೂರ ಹೋಗ್ತಾ ಇದ್ವಿ. ಏನಾದರೂ ಮಕ್ಕಳು ಬರ್ತಡೇ ಇದ್ದಾಗ, ಆನಿವರ್ಸರಿ ಇದ್ದಾಗ, ಯಾವ್ದಾರೋ ಒಂದು ಗಾಡಿ ಪೂಜೆ ಆಗಿದ್ದಾಗ, ವಿಶೇಷವಾದ ದಿನ ಇದ್ದಾಗ ನಾವು ದೂರ ಹೋಗ್ಬೇಕಾಗಿತ್ತು ಗಣೇಶನ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕ್ಕೆ. ನಮ್ಮ ಲೇಔಟಲ್ಲೇ ಆಗಿರೋದಂತೂ ನಂಗೆ ಸಖತ್ ಖುಷಿ ಆಗುತ್ತೆ. ಐದು ನಿಮಿಷಕ್ಕೆ ಇಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ನಮ್ಗೆ ಏನು ಬೇಕು ಬೇಡಿಕೆಗಳನ್ನ ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಬೋದು. ಅದರಲ್ಲೂ ಮತ್ತು ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಇದ್ದಾಗ, ಬರ್ತಡೇ ಇದ್ದಾಗ ಒಂದು ಸತಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದೆಲ್ಲ ಒಂದು ಪದ್ಧತಿ ಅಲ್ವಾ. ಸೊ ಹಾಗಾಗಿ ಒಂದು ನಮ್ಮ ಲೇಔಟಲ್ಲೇ ಆಗಿರೋದು ನಮಗೆಲ್ಲರಿಗೂ ಒಂಥರ ಸಿಕ್ಕಾಪಟ್ಟೆ ಖುಷಿ. ಹಂಗಾಗಿ ದೇವ್ರ ಕಾರ್ಯ ಅಂತ ಎಲ್ಲರೂ ಜಾಯಿನ್ ಆಗ್ತಾರೆ. ವಾಲಂಟಿಯರಿಯಾಗಿ ಬೆಳಗ್ಗೆ ಸಂಜೆ ಹೊತ್ತು ಎಲ್ಲ ಇಲ್ಲಿ ಜಾಯಿನ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಅವ್ರವ್ರ ಮನೆಗಳಿಗೆ ಹೋಗ್ತಾರೆ. ಅದಂತೂ ಸಖತ್ ಖುಷಿಯಾಗತ್ತೆ. ಸಾಯಂಕಾಲ ಇಡೀ ದಿನ ಕೆಲಸ ಮಾಡಿ ಸಾಯಂಕಾಲ ಒಂದೇ ಕಡೆ ಸೇರ್ಕೊಳ್ತೀವಿ.
ಮಮ ಸಕಲ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಧೈರ್ಯ ಆಯುಃ ಆರೋಗ್ಯ ಐಶ್ವರ್ಯ ಪ್ರಾಪ್ತಿರಸ್ತು. ದಿನೇ ದಿನೇ ವ್ಯಾಪಾರ ವ್ಯವಹಾರ ಉದ್ಯೋಗ.
ನಮ್ಮ ಏರಿಯಾದಲ್ಲಿ ಪೂಜೆ ಮಾಡೋದಷ್ಟೇ ಅಲ್ಲ, ಒಳ್ಳೊಳ್ಳೆ ಸಿಂಗರ್ಸ್ ಕೂಡ ಇದ್ದಾರೆ. ಸೊ ಇವರು ನನ್ನ ಫ್ರೆಂಡ್ ಚಂದ್ರಿಕಾ ಮತ್ತು ಅವರತ್ತೆ, ಅವರು ಬಂದಿದ್ದರು. ಸೊ ಹಾಗಾಗಿ ಅವರು ಒಂದು ಸಾಂಗ್ ಆಡಿದ್ರು, ತುಂಬ ಚೆನ್ನಾಗಿ ಆಡಿದ್ರು ಗಣೇಶನ ಬಗ್ಗೆ ಸಾಂಗು. ನಂಗಂತೂ ಸಖತ್ ಇಷ್ಟ ಆಯಿತು. ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಉದಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಪಾಲಿಪುದ ಮಗೆ ವಿನಾಯಕ, ಭಜನೆ ಪಾಲಿಪುದ ಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ.
ಪೂಜೆ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ನೋಡ್ತಾ ಇರೋ ನಿಮಗೂ ಕೂಡ ಪ್ರತಿಯೊಬ್ಬರಿಗೂ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಊಟ. ಸೊ ಎಲ್ಲರೂ ಊಟಕ್ಕೆ ಒಂದೊಂದು ಸ್ಟೆಪ್ಪು, ಒಂದು ಇಪ್ಪತ್ತೈದು ಚೇರ್ ಹಾಕ್ಬಿಟ್ಟಿದ್ದಾರೆ ಈ ಥರ ದೇವಸ್ಥಾನದ ಎದುರುಗಡೆನೆ. ಆ ದೇವಸ್ಥಾನದ ಅಲ್ಲೇ ಬಿಟ್ಬಿಟ್ಟಿದ್ದಾರೆ, ಅವತ್ತಿನಿಂದನೂ ಇದೆ. ಆ ಚೇರಲ್ಲೇ ಎಲ್ಲರ ಮ ಯಾರ್ದು ಪೂಜೆ ಇದಿರುತ್ತೆ ಅವ್ರು ಬಂದು ಈ ಥರ ಅದಕ್ಕೆ ಟೇಬಲಿಗೆ ಕವರು ಇದೆಲ್ಲ ಹಾಕಿ ಊಟ ಕೂರಿಸೋದು. ಸೊ ಇಲ್ಲಿ ನಾವು ನಾವೇ ಬಡಿಸ್ಕೊಳ್ಳೋದು ಎಲ್ಲರೂ. ಫಸ್ಟ್ ಪಂಕ್ತಿಲಿ ಊಟ ಮಾಡಿದವರು ಸೆಕೆಂಡ್ ರೌಂಡಿಗೆ ಬಡಿಸೋದು, ಸೆಕೆಂಡಲ್ಲಿ ಮಾಡಿದವರು ತರ್ಡ್ ರೌಂಡಿಗೆ, ಈ ಥರ ಕೊನೆ ಎಂಡ್ವರೆಗೂ ಎಲ್ಲರೂ ಅವರವರೇ ಬಡಿಸಿ, ಲೇಡೀಸ್ ನಾವೆಲ್ಲರೂ ಬಡಿಸ್ತೀವಿ. ಲೇಡೀಸ್ ಎಲ್ಲ ಕೂತಾಗ ಜೆಂಟ್ಸ್ ಬಡಿಸ್ತಾರೆ. ಸೊ ಊಟ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಮಸಾಲೆ ಚಿತ್ರಾನ್ನ ಮಾಡಿದ್ವಿ, ಅದಂತೂ ಎಲ್ಲರೂ ಚೆನ್ನಾಗಿದೆ ಚಿತ್ರಾನ್ನ ಅಂತ ಹೇಳ್ತಾಯಿದ್ರು. ಸೊ ಕಾಳುಗೊಜ್ಜು ಮಾಡಿದ್ವಿ, ಹೆಸರುಬೇಳೆ ಕೋಸಂಬರಿ ಮತ್ತು ಮೊಸರನ್ನ, ಹಪ್ಳ, ಉಪ್ಪಿನಕಾಯಿ, ಲಾಡು ತರಿಸಿದ್ವಿ. ಲಾಡು ಒಂದು ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಲಾಡುನ ತರಿಸಿದ್ವಿ. ಸೊ ಹಾಗಾಗಿ ಎಲ್ಲರೂ ಊಟ ಚೆನ್ನಾಗಿದೆ ಅಂತ ಖುಷಿಪಟ್ಟು ಊಟ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಊಟ, ನಾವೇ ಅಡುಗೆ ಮಾಡಿದ್ದಲ್ವ.
ಪ್ರತಿದಿನ ಊಟ ಎಲ್ಲ ಮುಗಿದ್ಮೇಲೆ ಒಂದು ಅರ್ಧ ಗಂಟೆ ಎಲೆ ಅಡಿಕೆ ಹಾಕೊಳ್ಳೋ ಕಾರ್ಯಕ್ರಮ ನಮ್ಮೆಲ್ಲ ಲೇಡೀಸ್ದು. ಚಾಪೆ ಹಾಕೊಂಡು ರೌಂಡುಗೆ ಈ ಥರ ಕುತ್ಕೊಂಡ್ಬಿಡ್ತೀವಿ. ಸೊ ಯಾರ ಮನೆಯಿಂದ ಪೂಜೆ ಮಾಡ್ಸಿರ್ತಾರೆ ಅವ್ರ ಮನೆ ಕಡೆಯಿಂದ ವೀಳ್ಯದೆಲೆ, ಅಡಿಕೆ, ಆಮೇಲೆ ಗುಲ್ಕನ್ನು, ಸ್ವೀಟ್ ಅಡಿಕೆ, ಅಡಿಕೆ ಪಟ್ಟಣ ಎಲ್ಲ ತಂದಿರ್ತಾರೆ. ಎಲ್ಲರೂ ರೌಂಡು ಕೂತ್ಕೊಂಡು ಎಲೆ ಹಾಕ್ಕೊಳ್ತೀವಿ. ನಮ್ಮ ಪುಷ್ಪ ಮೇಡಮು ಎಲ್ಲರಿಗೂ ಬೀಡ ಕಟ್ಕೊಡ್ತಾರೆ, ಈ ಥರ ಚೆನ್ನಾಗಿ ಹಾಕ್ತಾರೆ ಅಂತ ಅವ್ರಿಗೆ ಕೊಟ್ಬಿಡ್ತೀವಿ. ಅವರೇ ಹಾಕ್ಕೊಟ್ಬಿಡ್ತಾರೆ ನಮಗೆಲ್ಲರಿಗೂ. ಸೊ ನಾವೆಲ್ಲರೂ ಒಂದು ಕಡೆ ಎಲೆ ಅಡಿಕೆ ಹಾಕೊಂಡು ಮಾತಾಡ್ತಾ ಇದ್ರೆ ಮಕ್ಕಳು ಇನ್ನೊಂದು ಕಡೆ ಅವ್ರೊಂದು ಕಡೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ, ಗಂಡಸರು ಅವ್ರೊಂದು ಕಡೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೊ ಫೈನಲಿ ಎಲ್ಲರೂ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಹೊರಡ್ತೀವಿ. ಓಕೆ ಫ್ರೆಂಡ್ಸ್, ಈ ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.